Kashi Vishwanatha ಅನ್ನೋದು ಏನು ಅಂದರೆ ಅದೊಂದು ನಕ್ಷತ್ರ ಪುಂಜ, ಗ್ಯಾಲಕ್ಸಿ.
ಹ್ಞೂ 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 ಓಕೆ.
ಅದು ವಿಶ್ವನಾಥ ಅನ್ನೋದು ಒಂದು ಗ್ಯಾಲಕ್ಸಿ, ನಕ್ಷತ್ರ ಪುಂಜ ಗುಂಪು.
ಹಾಂ ಹಾಂ ಹ್ಞೂ
ಅದು ಈಗಿರೋ kaashi ಇದೆಯಲ್ಲ, ಆ kaashi ಮೇಲೆ ಸರಿಯಾಗಿ
ಹ್ಞೂ ಹ್ಞೂ
ಆ ಜಾಗಕ್ಕೆ ಇತ್ತು, ಕನೆಕ್ಟ್ ಆಗ್ತಿತ್ತು.
ಗ್ಯಾಲಕ್ಸಿ ಕನೆಕ್ಟ್ ಆಗ್ತಾ ಇತ್ತು. ಹಾಂ ಹಾಂ ಹಾಂ
ಅಲ್ಲಿಗೆ ಬಂದಾಗ ಆ ಗ್ಯಾಲಕ್ಸಿ, ಆವಾಗ ಋಷಿಗಳೇನು ಮಾಡಿದರು, ಅಲ್ಲಿ
ಹ್ಞೂ ಹ್ಞೂ
kaashi ವಿಶ್ವನಾಥನ ಪ್ರತಿಷ್ಠಾಪನೆ ಮಾಡಿದರು.
ಹ್ಞೂ
ಅದಕ್ಕೆ ವಿಶ್ವನಾಥ ಅಂತ ಹೆಸರಿಟ್ರು.
ಹೌದು.
ಯಾಕೆ ಅಂದರೆ ಆ ಮೇಲಿನ ನಕ್ಷತ್ರ ಪುಂಜದ ಹೆಸರು ವಿಶ್ವನಾಥ ಗ್ಯಾಲಕ್ಸಿ ಅಂತ.
ಓಕೆ ಓಕೆ ಹಾಂ
ಅದೇ ಹೆಸರು ಬಂದಿದ್ದು ವಿಶ್ವನಾಥ ಅವರು, ಅದಕ್ಕೆ ಬಂದಿದ್ದು ವಿಶ್ವನಾಥ ಅಂತ.
ಹ್ಞೂ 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 ಹ್ಞೂ
ವಿಶ್ವನಾಥ ಬಂತಂತ ಬಂದಿದ್ದಕ್ಕೆ ಆ ನಕ್ಷತ್ರ ಪುಂಜದಿಂದ
ಸೊ ಇಲ್ಲಿ ವಿಶ್ವ ಅನ್ನೋ ಪದ ನಾವು ಚಿಕ್ಕದಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಇಡೀ ಬ್ರಹ್ಮಾಂಡನ ನಾವು ವಿಶ್ವ ಅಂತ ಕರಿಬೋದು.
ಇಡೀ ಇದು ಬ್ರಹ್ಮಾಂಡ. ಹೌದು. ಆವಾಗ ಋಷಿಗಳು ಅಲ್ಲಿ ಇದು ಮಾಡಿ ಪ್ರತಿಷ್ಠೆ ಮಾಡಿ, ಆವಾಗ ಗಂಗೆ ಹರಿದ್ಲು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಆ ನಕ್ಷತ್ರ ಪುಂಜ ಏನಾಗಿದೆ ಅಂದರೆ ಅದು ಮುಂದಕ್ಕೆ ಹೊರಟೋಗ್ಬಿಟ್ಟಿದೆ, ಪಾಸಾಗ್ಬಿಟ್ಟಿದೆ.
ಹ್ಞೂ ಅಲ್ಲಿಂದ ಪಾಸಾಗೈತೆ.
ಈಗ ಅಲ್ಲಿಗೆ ಆ ಇಂಪಾರ್ಟೆನ್ಸ್ ಇಲ್ಲ.
ಓ, ಇಲ್ಲ, ಆಗಿತ್ತು.
ಆವಾಗಿತ್ತು, ಆದರೆ ಗೊತ್ತಿಲ್ಲ ಜನಗಳಿಗೆ.
ಹ್ಞೂ
ಅದು
ಸೊ ಈಗಲೂ ಅದು ಆಗ್ಲಿಂದ ಏನು ಪದ್ಧತಿಗಳಿದ್ವೋ ಅವುಗಳನ್ನೆಲ್ಲ ನಾವು ಮಾಡ್ಕೊತ ಬರ್ತಾಯಿದ್ದೀವಿ.
ಮಾಡಿಕೊಂಡೇ ಬರ್ತಾರೆ, ಇವಾಗ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಈಗ ಮೊನ್ನೆ ಮೋದಿಯವರು ಕೂಡ ಸರ್ ಅಲ್ಲಿ ಒಂದು ಅಂದರೆ ಟೋಟಲ್ ಅಲ್ಲಿ ಮೊದಲು ಮೂಲ ವಿಗ್ರಹ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹಾಂ, ಗೊತ್ತಿರಲಿಲ್ಲ.
ಮೂಲ ವಿಗ್ರಹ ಮೊನ್ನೆ ಒಂದು ನ್ಯೂಸ್ಗಳಿಗೆಲ್ಲ ನೋಡಬೇಕಾದ್ರೆ ಅಲ್ಲಿ ಬಂದು ವಿಶ್ವನಾಥ ಅದೇನು ಮೇಯ್ನ್ ಇದೆ ಮೂಲ ವಿಗ್ರಹ, ಅದು ಬಂದು ಪಕ್ಕದಲ್ಲಿ ಈಗ ಮಸೀದಿ ಇದೆ ಒಂದು, ಆ ಮಸೀದಿ ಭಾಗಕ್ಕೆ ಹೋಗಿದೆ ಅಂತೇಳಿ ಅಲ್ಲಿ ಒಂದು ಟ್ಯಾಂಕು ಕೈ ತೊಳೆಯೋಕ್ಕೆ ಇದಕ್ಕೆಲ್ಲ ಬಳಸ್ತಾ ಇದ್ದಾರೆ, ಅಲ್ಲಿಗೆ ಹೋಗಿದೆ, ಅಲ್ಲಿದೆ ಅದು ಮೂಲ, ಇಲ್ಲಿರೋದು ಇನ್ನೊಂದು ಅಂತೇಳಿ ಅದು ಕೆಲವರು ಹೇಳ್ತಾ ಇದ್ದಾರೆ. ಬಟ್ ಕನ್ಫರ್ಮ್ ಯಾರಿಗೂ ಗೊತ್ತಿಲ್ಲ, ಅದಿನ್ನೂ ತನಿಖೆನಲ್ಲಿದ್ದಾವೆ, ಕೇಸ್ ನಡೀತಾ ಇದ್ದಾವೆ.
ಹಾಂ,
ಬಟ್ ಈಗ ಪ್ರೆಸೆಂಟ್ ಮೋದಿಯವರು ಕೂಡ ಒಂದಲ್ಲಿ ಕಾರಿಡಾರ್ ಮಾಡಿದ್ದಾರೆ, ನೀಟಾಗಿ ಸ್ವಲ್ಪ ಎಲ್ಲ ವ್ಯವಸ್ಥೆಗಳು ಹೋಗಿ ಬಂದವ್ರಿಗೆ ನೀಟಾಗಿ ಒಂದು ದರ್ಶನ ಆಗಬೇಕು ಅಂತೇಳಿ.
ಹೌದು. ಯಾಕೆಂದರೆ ಈ ವಿಷಯ ಅವ್ರಿಗೆಲ್ಲ ಗೊತ್ತಿಲ್ಲ,
ಗೊತ್ತಿಲ್ಲ. ಹ್ಞೂ
ಆ ವಿಶ್ವನಾಥ ಗ್ಯಾಲಕ್ಸಿ ಮುಂದೆ ಹೋಗ್ಬಿಟ್ಟಿದೆ ಅಂತ ಗೊತ್ತಿಲ್ಲ.
ಇದು ಯಾರಿಗೂ ಗೊತ್ತಿಲ್ಲ. ಎಷ್ಟು ವರ್ಷದಿಂದ ಆಗಿರ್ಬೇಕು ಸರ್ ಈ ಘಟನೆ? ಹ್ಞೂ
ಇದು ತುಂಬ ದಿವಸ ಆಗ್ಬಿಟ್ಟಿದೆ, ತುಂಬ ವರ್ಷಗಳಾಗ್ಬಿಟ್ಟಿದೆ ಅದು.
ಹಾಂ ಹಾಂ ಓಕೆ. ಮೋಸ್ಟ್ಲಿ ಅದು ಮೂವ್ ಆದಮೇಲೆ ಅಲ್ಲಿ ಏನಾದರೂ ತೊಂದರೆಗಳಾಗಿ ಇದಾಗಿದ್ದು ಮೋಸ್ಟ್ಲಿ ಘಟನೆಗಳಾಗಿರೋದು.
ಆಗಿರುತ್ತೆ ಅದೆಲ್ಲ. ಈ ಪರ್ಕೀರ್ ಬಂದು ಇದು ಮಾಡೋದು ಅದೆಲ್ಲ ಆಗಿದೆ.
ಅದು ಹೋದ್ಮೇಲೆ ಅದರ ಎನರ್ಜಿ ಕಮ್ಮಿ ಆದಾಗ, ಹಾಂ, ಸೊ ಅದು ಮೇಯ್ನು ಗ್ಯಾಲಕ್ಸಿಗೆ ಕನೆಕ್ಟ್ ಇತ್ತು ಅಂದಾಗ ಅದ್ರದ್ದು ಪವರ್ ಜಾಸ್ತಿ ಇರುತ್ತೆ ಆಗ.
ಅದು ಹೋದ್ಮೇಲೆ ಅದಿರೋವರೆಗೂ ಆಗ್ತಿರ್ಲಿಲ್ಲ. ಹಾಂ, ಅಲ್ಲಿ ಅದು ಅಲ್ಲೇನು ಅಂದರೆ ಮುಂಚೆ ಅಲ್ಲಿ ಯಾರೇ ಹೋದರೂ ಕೂಡ,
ಹಾಂ ಹ್ಞೂ
ಯಾರೇ ಹೋದರೂ ಅವ್ರ ಕಿವಿನಲ್ಲಿ ಈಶ್ವರ ಬಂದು ವಿಶ್ವನಾಥ ರಾಮ ಅಂತ ಹೇಳ್ತಿದ್ದಂತೆ, ರಾಮನಾಮ.
ಹ್ಞೂ ಹ್ಞೂ ರಾಮ. ಹಾಂ
ಅದಕ್ಕೇ ಅಲ್ಲಿ
ಹಾಂ
ಇದನ್ನು ಸಾಗಿಸ್ಬೇಕಾದ್ರೆ ಇದಕ್ಕೆ ದಹನ ಮಾಡೋಕ್ಕೆ ಮುಂಚೆ ಎಲ್ಲ ಹೇಳ್ಕೊಂಡು ಹೋಗ್ತಾರೆ, ರಾಮ್ ನಾಮ್ ಸತ್ಯ ಹೈ ಅಂತ
ಹ್ಞೂ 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 ಆವಾಗ ಮತ್ತೆ ಹೇಳ್ತಾ ಇರೋರು ಆ ಪದಗಳನ್ನ.
ಹೇಳ್ತಾ ಇರ್ತಾರೆ. ಹಾಗೆ ಈಶ್ವರನೇ ಹೋಗಿ ಕಿವಿನಿಗೆ ಹೇಳ್ತಾರಂತೆ ರಾಮ ಅಂತ.
ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದರೆ ಶಿವನ ದೇವಾಲಯಕ್ಕೆ ಹೋಗಿ ಶಿವನ ಮುಂದೆ ರಾಮನಾಮನ ಜಪ ಮಾಡಬೇಕು, ಅದು ಇಷ್ಟ ಆಗುತ್ತೆ ಅಂತೇಳಿ.
ಹೌದು ಹೌದು, ಮಾಡಬೇಕು, ಹೌದು ಹೌದು. ಹಾಗೇನೇ ರಾಮನ ದೇವಸ್ಥಾನಕ್ಕೆ ಹೋದಾಗ ಶಿವನ ಜಪ ಮಾಡಬೇಕು, ಆವಾಗ ಅವರು ಆಶೀರ್ವಾದ ಮಾಡ್ತಾರೆ, ಇಲ್ಲದವರು ಮಾಡಲ್ಲ.
ಹ್ಞೂ ಹಾಂ, ಆ ಥರ ಅದೊಂದು ಅಂಡರ್ಸ್ಟ್ಯಾಂಡಿಂಗ್, ಗುಟ್ಟು, ರಹಸ್ಯ, ಸೀಕ್ರೆಟ್ಸ್.
ಹಾಗೆ ಅದು ಗುಟ್ಟು, ಅದೇ ಗುಟ್ಟದು, ಸೀಕ್ರೆಟ್ ಅದು. ಹಾಂ,
ಇದು ಸತ್ಯ, ಇದು ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ.
ಅದಕ್ಕೆ ಪುರಂದರದಾಸರು ಆ ಹಾಡಿನಲ್ಲಿ ಹೇಳಿದ್ದಾರೆ, ರಾಮ ಎಂಬ ಎರಡು ಅಕ್ಷರದ ಮಹಿಮೆಯನ್ನು ಪಾಮರರು ತಾವೇನು ಬಲ್ಲರಯ್ಯ ಅಂತ.
ಹ್ಞೂ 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 ಹ್ಞೂ
ಹಾಂ, ಗೊತ್ತಾಯ್ತಲ್ಲ, ತಾವೇನು ಬಲ್ಲರಯ್ಯ.
ಹೌದು. ಹ್ಞೂ ಹ್ಞೂ.
ಹಾಂ,
ಆಮೇಲೆ ಸರ್ ಇನ್ನೊಂದು, ನಮಗೆ ನಮ್ಮ ಇಡೀ ಭಾರತದ ಉದ್ದಗಲ ನಾವು ಶಿವನ ಎಲ್ಲ ಕಡೆ ಆರಾಧನೆ ಮಾಡ್ತಾರೆ, ಎಲ್ಲ ಕಡೆ ಗುಡಿ ದೇವಸ್ಥಾನಗಳು ತುಂಬ ವೈಭವವಾಗಿದ್ದಾವೆ. ನಮಗೆ ಆ ಮೂರ್ತಿ ಶಿವಲಿಂಗ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದರದ್ದು ಒರಿಜಿನಲ್ ಏನು ಅಂತ ಇದುವರೆಗೂ ಯಾರೂ ಅದನ್ನು ಸರಿಯಾಗಿ ಹೇಳೋಕ್ಕಾಗಿಲ್ಲ.
ಅದನ್ನು ಬ್ರಹ್ಮ ವಿಷ್ಣುವೇ ಕಂಡುಹಿಡಿಯೋಕೆ ಹೋದ್ರಂತೆ,
ಅಂದರೆ ಅವಾಗಲೇ ಗೊತ್ತಿಲ್ಲ ಅದು.
ಅವ್ರಿಗಾಗಲಿಲ್ವಂತೆ, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ
ಹಾಂ, ಅವ್ರು ಬಂದು ಹೇಳಿದ್ರಂತೆ ನಮ್ಗಾಗಲಿಲ್ಲಪ್ಪ ಅಂದ್ಬಿಟ್ಟು ಅಂತೆ.
ಓಕೆ. ಹ್ಞೂ. ಸೊ ಆ ಕಾನ್ಸೆಪ್ಟ್ ಗೊತ್ತಿಲ್ಲ, ಬಟ್ ಪೂಜೆ ಮಾಡ್ತಾ ಇದ್ದೀವಿ ನಾವು.
ಹಾಗೆ ಅದು ಪೂಜೆ ಮಾಡಿದ್ವಿ.
ಅದು ಲಿಂಗ ಕಾನ್ಸೆಪ್ಟು, ನಾವು ಶಿವ ಅಂತ ಅದನ್ನು ಒಂದು ಕರಿತಾ ಇದ್ದೀವಿ.
ಅದು ಆ ಜಗಜ್ಯೋತಿ, ಅದು ಆ ಜ್ಯೋತಿದು ಕಂಡುಹಿಡಿಯೋಕ್ಕೆ ಆಗಲ್ವಂತೆ
ಹಾಂ ಹಾಂ. ಹ್ಞೂ ಹ್ಞೂ. ತುಂಬ ರಹಸ್ಯ.
ಅದು.
ಹ್ಞೂ
ಆ ಥರ ಅದು ಆಗಿದ್ದದು.
ಹ್ಞೂ. ಬಟ್ ಅದು ಈಗ ನಾವೇನು ಈಶ್ವರ ಅಂತೇಳಿ ನಾವು ಪೂಜೆ ಮಾಡ್ತೀವಿ, ಈಶ್ವರ ಅಂತ ಅಂದರೆ ನಾರ್ಮಲ್ ಒಬ್ಬ ಮನುಷ್ಯನ ರೂಪದಲ್ಲಿರೋ ಈಶ್ವರನ ಪೂಜೆ ಮಾಡ್ತೀವಿ. ಎಲ್ಲರಿಗೂ ಇದೇ ಈಶ್ವರಂದೇ ಸ್ವರೂಪ ಲಿಂಗ ಅಂತ ಗೊತ್ತಿರೋದು ನಮಗೆ.
ಅದು ಯಾಕೆಂದರೆ ಅದು
ಅದಕ್ಕೆ ಅದಕ್ಕೆ ವ್ಯತ್ಯಾಸ ಏನೈತೆ ಸರ್? ಹ್ಞೂ
ಹಿಂದೆ ಶಾಪ ಬಂತು.
ಹ್ಞೂ ಹ್ಞೂ
ಯಾರಿಗೆ ಅಂದರೆ ಬ್ರಹ್ಮ, ಶಿವ ಇವರು.
ಹ್ಞೂ ಹ್ಞೂ
ಅದು ಏನಾಯಿತು ಅಂದರೆ ಒಂದ್ಸಲಿ ಭೃಗು ಮಹರ್ಷಿಗಳು
ಹ್ಞೂ
ಅವರು ಬ್ರಹ್ಮಲೋಕಕ್ಕೆ ಬರ್ತಾರೆ.
ಹ್ಞೂ
ದೊಡ್ಡ ಋಷಿಗಳವರು.
ಹ್ಞೂ
ಬ್ರಹ್ಮ ಏನು ಅಂದರೆ ಇವ್ರು ಬಂದಿದ್ದು ಗಮನಿಸಲ್ಲ, ಅವನು ಸರಸ್ವತಿ ಜೊತೆ ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾರೆ ಅವರು.
ಹ್ಞೂ. ಓಕೆ. ಹ್ಞೂ
ಅದನ್ನು ನೋಡಿ ಕೋಪ ಬರುತ್ತೆ ಅವ್ರಿಗೆ, ನಾ ಬಂದರೂ ನೀನು ಗಮನ ಇದು ಮಾಡಲಿಲ್ಲ ಅಂದ್ಬಿಟ್ಟು ಶಾಪ ಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಏನು ಶಾಪ ಕೊಡ್ತಾರೆ ಅಂದರೆ ಋಷಿಗಳು ಬ್ರಹ್ಮನಿಗೆ, ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲ,
ಹ್ಞೂ. ಓಕೆ. ಹ್ಞೂ
ಈ ಥರ ಪೂಜೆ ಇಲ್ಲ, ನೀನು ಮೂರ್ತಿ ಮಾಡಿ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಬ್ರಹ್ಮನ ದೇವಸ್ಥಾನ ಎಲ್ಲಿರುತ್ತೆ ಅಂದರೆ ಈಗ ಮಾಡಿರೋ ದೇವಸ್ಥಾನಗಳಲ್ಲಿ ಯಾವುದು ಅಂದರೆ ಶಿವಪಂಚಾಯತನ ಅಂತ ಇದೆ.
ಹ್ಞೂ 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 ಹ್ಞೂ
ಶಿವಪಂಚಾಯತನ ಅಂದರೆ ಇವಾಗ ಈಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಆಮೇಲೆ ಇದು ಬ್ರಹ್ಮ, ವಿಷ್ಣು ಇವರೆಲ್ಲ ಇರಬೇಕು,
ಹ್ಞೂ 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 ಹ್ಞೂ
ಗೊತ್ತಾಯ್ತಲ್ಲ.
ಹ್ಞೂ
ಅದೇ ಈ ಲಿಂಗಾಯತ್ ಮಠಗಳಲ್ಲಿ ಇವಾಗ ಇವ್ರು ಮಾಡ್ತಾರಲ್ಲ, ಅಲ್ಲಿರಲ್ಲ ಇದು,
ಇದು ಬ್ರಹ್ಮದಿಲ್ಲ, ಕಾನ್ಸೆಪ್ಟೇ ಇಲ್ಲ. ಹೌದು.
ಗೊತ್ತಾಯ್ತಲ್ಲ.
ಹ್ಞೂ ಹೌದು.
ಹಾಂ, ಅಲ್ಲಿಗೆ ಇವರು ಹೋಗಲ್ಲ.
ಹ್ಞೂ
ಅಲ್ಲಿ ಪಾರ್ವತಿ ಇಲ್ಲ, ಸುಬ್ರಹ್ಮಣ್ಯ ಇಲ್ಲ, ಗಣಪತಿ ಇಲ್ಲ.
ಹ್ಞೂ ಇಲ್ಲ ಇಲ್ಲ.
ಹಾಂ ಹಾಂ ಅದೇ.
ಹೌದು. ಲಿಂಗ ಒಂದು.
ಹಾಂ,
ಹೌದು ಹೌದು.
ಆದ್ದರಿಂದ ಇಲ್ಲಿ ಈ ಶಿವಪಂಚಾಯತಿ ಇರೋದಕ್ಕೇ ಇಲ್ಲಿ ಪೂಜೆ ಇವರು ಮಾಡೋದು, ಹೋಗೋದು.
ಹ್ಞೂ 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 ಹ್ಞೂ
ಹಾಂ, ಇವ್ರಿಗೆ ಇರ್ಬೇಕು ಅವರೆಲ್ಲ.
ಜೊತೆಯಲ್ಲಿ.
ಹೌದು
ಹ್ಞೂ
ಸರಿ. ಆಮೇಲೆ
ಹ್ಞೂ
ಇನ್ಯಾವುದೋ ಹೇಳ್ತಾ ಇದ್ನಲ್ಲ ಇವಾಗ ಪೂರ್ತಿ.
ಮೇಯ್ನು ನಮಗೆ ಆ ಲಿಂಗದ್ದು ಒಂದು ಕಾನ್ಸೆಪ್ಟು ಸರ್, ಅದು ಏನೈತೆ ಅಂತ ಗೊತ್ತಾಗಿಲ್ಲ.
ಹಾಂ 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 ಅದು ಅಲ್ಲಿ ಭೃಗು ಮಹರ್ಷಿಗಳು ಬಂದವರು ಬ್ರಹ್ಮಲೋಕಕ್ಕೆ ಹೋಗಿ ಆಮೇಲೆ ಬ್ರಹ್ಮನಿಗೆ ಶಾಪ ಕೊಟ್ಟರು, ನಿಂಗೆ ಪೂಜೆ ಇಲ್ಲ ಅಂತ ಭೂಲೋಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವಾಗ ಒಂದೇ ಕಡೆ ಮಾತ್ರ ಪುಷ್ಕರ್ ಅಂತ ಇದೆ ರಾಜಸ್ಥಾನದಲ್ಲಿ, ಅಜ್ಮೀರ್ ಹತ್ರ.
ಹ್ಞೂ ಹ್ಞೂ ಓಕೆ.
ಅಜ್ಮೀರ್ ಹತ್ರ ಪುಷ್ಕರ್ ಅಂತ, ಅಲ್ಲಿ ಬ್ರಹ್ಮನ ದೇವಸ್ಥಾನ ಇದೆ.
ಹಾಂ ಓಕೆ.
ಅದು ಒಂದೇ ಜಾಗ ಅಲ್ಲಿ ಮೂರ್ತಿ ಇದು.
ಹಾಂ ಹಾಂ.
ಈಗ ಈ ಶಿವಪಂಚಾಯತನ ಅಂತ ಇವಾಗ ಬೇರೆ ಈಶ್ವರನ ದೇವಸ್ಥಾನಗಳಿರುತ್ತಲ್ಲ, ಸೋಮೇಶ್ವರ ಇದೆಲ್ಲ ಇದೆಯಲ್ಲ ಇಲ್ಲಿ, ಅಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ವಿಷ್ಣು ಬ್ರಹ್ಮ ಎಲ್ಲರೂ ಇದ್ದಾರೆ.
ಓಕೆ. ಹ್ಞೂ
ಆದ್ದರಿಂದ ಅಲ್ಲಿ ಇಲ್ಲಿ ಪೂಜೆ ಆಗುತ್ತೆ. ಅಲ್ಲಿ ಬೇರೆ ಕಡೆ ಇಲ್ಲದೆ ಇರ್ಬೋದು, ಅಲ್ಲಿ ಇಲ್ಲೆಲ್ಲ ಇರುತ್ತೆ ಸೋಮೇಶ್ವರ ದೇವಸ್ಥಾನ, ಆಮೇಲೆ ನಮ್ಮ ಗಂಗಾಧರ ಶಿವ ಇದು ಗಂಗಾಧರ ದೇವಸ್ಥಾನ ಅಲ್ಲೆಲ್ಲ ಇದೆ.
ಹ್ಞೂ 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 ಹ್ಞೂ
ಹಾಂ ಸರಿ. ಭೃಗು ಮಹರ್ಷಿಗಳು ಏನು ಮಾಡ್ತಾರೆ, ಅಲ್ಲಿ ಅವನಿಗೆ ಶಾಪ ಕೊಟ್ಟ ಮೇಲೆ ಕೈಲಾಸಕ್ಕೆ ಬರ್ತಾರೆ.
ಹ್ಞೂ
ಕೈಲಾಸದಲ್ಲೂ ಕೂಡ ಆವಾಗ ಈಶ್ವರ ಇವ್ರನ್ನ ಗಮನಿಸಲ್ಲ.
ಹ್ಞೂ ಹ್ಞೂ
ಪಾರ್ವತಿ ಹತ್ರ ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಆವಾಗ ಭೃಗು ಮಹರ್ಷಿಗೆ ಕೋಪ ಬರುತ್ತೆ.
ಹ್ಞೂ
ಬ್ರಹ್ಮನ್ ಥರನೇ ನೀನು ಇದೇ ಮಾಡ್ತಾಯಿದ್ದೆ, ನಾನು ಬಂದ್ರೂ ನೀನು ನಿನಗೆ ಇದು ಮಾಡಿ ಇದು ಹಾಂ ಗೊತ್ತಾಗಬೇಕೋ ಬೇಡವೋ ಅಂದ್ಬಿಟ್ಟು, ಹಾಂ ನಿನಗೆ ಪೂಜೆ ಬೇಡ, ನಿನಗೆ ವಿಗ್ರಹ ರೂಪದಲ್ಲಿ ಪೂಜೆ ಇಲ್ಲ, ನಿನಗೆ ಲಿಂಗ ರೂಪದಲ್ಲಿ ಪೂಜೆ.
ಹ್ಞೂ ಹ್ಞೂ ಹಾಂ ಓಕೆ. ಹಾಂ,
ಅದಕ್ಕೆ ಇಲ್ಲಿ ವಿಗ್ರಹ ಇಲ್ಲ,
ಎಲ್ಲ ಕಡೆ ಲಿಂಗನೇ ಬರುತ್ತೆ,
ಲಿಂಗನೇ.
ಓಕೆ.
ಈಗೀಗೆಲ್ಲ ಇದು ಬರ್ತಾ ಇದೆ, ಅದೇ ವಿಗ್ರಹ ಎಲ್ಲ ಮಾಡಿ, ಹಾಂ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಅವರು ಸಾಮಾನ್ಯವಾಗಿ ಲಿಂಗರೂಪನೇ, ಅದು ಶಾಪ.
ಹೌದು. ಹ್ಞೂ
ಆಮೇಲೆ ಅಲ್ಲಿಂದ ವೈಕುಂಠಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ವೈಕುಂಠಕ್ಕೆ ಬಂದರೆ ಅಲ್ಲೂ ಕೂಡ ಈ ಮಹಾವಿಷ್ಣು ಲಕ್ಷ್ಮೀ ಜೊತೆ ಏನೋ ಮಾತಾಡ್ತಕ್ಕೋ ಇದು ಇವ್ರ ಕಡೆ ಗಮನಿಸರಂತೆ.
ಹ್ಞೂ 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 ಹ್ಞೂ
ಆವಾಗ ಓಹೋ ನೀನು ಹೀಗೇನೇನಾ ಅಂತ ಹೇಳಿಬಿಟ್ಟು
ಹ್ಞೂ
ಭೃಗು ಮಹರ್ಷಿಗಳು ಅವನ ಎದೆಗೆ ಒದ್ದು ಬಿಡ್ತಾರೆ,
ಹ್ಞೂ ಹ್ಞೂ ಹ್ಞೂ.
ಗೊತ್ತಾಯ್ತಲ್ಲ.
ಓಕೆ.
ಆ ಎದೆಗೆ ಮೇಲೆ ಕಾಲಿಟ್ಟು ಇದು ಇಟ್ಟಾಗ ಆವಾಗ ಮಹಾವಿಷ್ಣು ಏನು ಮಾಡ್ತಾರೆ, ಅಯ್ಯೋ ನಂದು ಕ್ಷಮಿಸಪ್ಪ, ನಾನು ನೋಡಲಿಲ್ಲ ನೀವು ಬಂದಿದ್ದು ಅಂತ ನಿನ್ನ ಪಾದ ಸೇವೆ ಮಾಡ್ತೀನಿ ಅಂದ್ಬಿಟ್ಟು ಭೃಗು ಮಹರ್ಷಿಗಳ ಪಾದನ ತೊಳೆದು ಎಲ್ಲ ಮಾಡಿ, ಆಮೇಲೆ ಭೃಗು ಅವ್ರಿಗೆ ಒಂದು ಕಣ್ಣಿರುತ್ತೆ ಅಲ್ಲಿ ಪಾದದಲ್ಲಿ ಕಣ್ಣು ತೆಗೆದು ಹಾಕ್ಬಿಡ್ತಾರೆ.
ಹ್ಞೂ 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 ಹ್ಞೂ. ಪಾದದಲ್ಲಿ. ಹ್ಞೂ. ಆ ಕೋಪದ ಕಣ್ಣು, ಕೋಪದ ಕಣ್ಣು, ಅದು ಕೋಪ ಜಾಸ್ತಿ.
ಒಂದು ಕಣ್ಣು ಆ ತೆಗೆದುಬಿಡ್ತಾರೆ ಅದನ್ನು ಅಲ್ಲಿ.
ಹೌದು. ಹಾಂ. ಓಕೆ.
ಆಮೇಲೆ ಹಾಂ, ನಿನಗೊಬ್ಬನಿಗೆ ಮೂರ್ತಿ ಪೂಜೆ ಭೂಲೋಕದಲ್ಲಿ, ಅದಕ್ಕೇ ವಿಷ್ಣುಗೆ ಇವಾಗ ರಾಮನ ಇದು ದೇವಸ್ಥಾನ, ವಿಷ್ಣು ದೇವಸ್ಥಾನ ಇರುತ್ತಲ್ಲ ಎಲ್ಲ, ವೆಂಕಟೇಶ್ವರ ಅವರೆಲ್ಲ ಆ ಪೂಜೆ ಇರೋದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದು, ಎಲ್ಲ ಕಡೆ ಇದೆ. ಹೌದು.
ಇವರಿಬ್ಬರಿಗಿಲ್ಲ
ಇಲ್ಲ. ಸೊ ಶಿವಗೆ ಪೂಜೆ ಇದೆ, ಬಟ್ ಅದು ಬೇರೆ ಲಿಂಗದ ಆಕಾರ, ಅದನ್ನೇ ನಾವು ಶಿವ ಅಂತ ಒಂದು ಪೂಜೆ ಮಾಡ್ತಾ ಇದ್ದೀವಿ.
ಲಿಂಗ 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 ರೂಪದಲ್ಲಿ ಆ ಥರ ಹಾಗೆ ಬಂದಿದ್ದದು.
ಹ್ಞೂ ಹ್ಞೂ. ಚೆನ್ನಾಗಿದೆ ಇದು.
ಅಂದರೆ ಆ ಲಿಂಗ ಪೂಜೆನೂ ಕೂಡ ಅದು ಭಕ್ತಿಯಿಂದ ಹಾಗೆ ಮಾಡಬೇಕು ಅನ್ನೋದು ಇದೆ, ಅದು ಆ ಥರ.
ಹ್ಞೂ ಹ್ಞೂ ಹ್ಞೂ
ಅದು ಭೃಗು ಮಹರ್ಷಿ ಶಾಪ.
ಹ್ಞೂ. ಈ ವಿಚಾರ ಚೆನ್ನಾಗಿದೆ ಇದು.
ಹೌದು, ಬಹಳ ಆಶ್ಚರ್ಯಕರವಾದದ್ದು ಇದು.
ಸೊ ವೀಕ್ಷಕರೇ, ಇದೆಲ್ಲ ಒಂದಷ್ಟು ನಮ್ಮಲ್ಲಿ ಇರೋವಂಥ ವಿಚಾರಗಳು, ನಮ್ಮ ಸನಾತನ ಧರ್ಮ, ನಮ್ಮ ಪರಂಪರೆಗಳಲ್ಲಿ ಇವೆಲ್ಲ ತುಂಬ ವರ್ಷಗಳಿಂದ ಬರ್ತಾ ಇದ್ದಾವೆ. ಸೊ ನಮ್ಮ ರಾಮಪ್ರಿಯ ಸರು ಅವುಗಳ ಬಗ್ಗೆ ತುಂಬ ಅವ್ರಿಗೆ ಒಂದಷ್ಟು ಜ್ಞಾನ ಇರೋದರಿಂದ ಈ ವಿಚಾರಗಳನ್ನ ಅವ್ರ ಮುಖಾಂತರ ತಿಳಿಸಿದ್ರೆ ಆ ವಿಚಾರ ತಲುಪುತ್ತೆ ಅನ್ನೋ ಉದ್ದೇಶಕ್ಕೆ ಇದೆಲ್ಲ ಒಂದಷ್ಟು ಎಪಿಸೋಡ್ಗಳು ಮಾಡ್ತಾಯಿದ್ವಿ. ಇದೇ ರೀತಿ ಬೇರೆ ವಿಚಾರಗಳನ್ನು ಕೂಡ ನಾನು ಅವ್ರ ಜೊತೆ ನೆಕ್ಸ್ಟ್ ಮಾತಾಡ್ತೀನಿ. ಸೊ ಮಿಸ್ ಮಾಡದೆ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.